ನೋಡು ಬಸಣ್ಣ ಮಾಮ, ನೀನು ಅವಳನ್ನ ನಂಬಿದ್ಯಲ್ಲ, ಅವಳನ್ನ ಒಳ್ಳೆಯವಳು, ನನ್ನ ಮಕ್ಕಳನ್ನ ಒಂದು ಏಟು ಒಯ್ಯಲ್ಲ ಅಂತ ಹೇಳಿ ನಿನ್ನ ಹತ್ರ ಎಷ್ಟು ಸುಳ್ಳು ಹೇಳ್ತಾಳೆ ಎಂಬುದು ನೋಡು. ಇದ್ರಾಗ ನೋಡಿ ನೀನು ಮಾತಾಡು. ಆಮೇಲೆ ಈ ಹುಡುಗರ ಬಗ್ಗೆ ಮಾತಾಡಬೇಕೋ ಬೇಡವೋ ಅನ್ನೋದು ಸ್ವಲ್ಪ ಯೋಚನೆ ಮಾಡಿ ಮಾತಾಡು ನೀನು.
ಯಾತಮ್ಮ ಅದು ಯಾತೋ?
ನೋಡು, ಕಾಣಿಸ್ತಾ ಐತೆ ತಾನೇ ಅಲ್ಲಿಗೆ? ಹಾಂ, ಅವಳು ಮಾತಾಡ್ತಾ ಇರೋದು ಕೇಳಿಸುತ್ತಾ? ಕೇಳಿಸುತ್ತೆ. ಜೋರಾಗಿ ಸೌಂಡ್ ಇಕ್ತೀನಿ, ಕೇಳಿಸ್ಕೊ. ಬಾ ಇಲ್ಲಿ, ಇನ್ನೊಂದು ಸ್ವಲ್ಪ ಮುಂದಕ್ಕೆ ಬಾ ನೀನು. ಬಾರಪ್ಪ, ಸುಮ್ಮನೆ ಬಾ ಮಂತಕ್ಕೆ ಬಾ. ಅವಳು ಮಾಡ್ದಿದ್ ರೊಟ್ಟೆ ನಾನೆಲ್ಲ ಅಡುಗೆ ಮಾಡಿಕ್ತೀನಿ, ಉಣ್ ಬಾ. ಬಾ, ಆಸ್ಪತ್ರೆಗೆ ಹೋಗೋಣ ಬಾ, ಜಲ್ದಿ ಬಾರಪ್ಪ, ಆಸ್ಪತ್ರೆಗೆ ಹೋಗೋಣ.
ತಡಿ, ಇದ್ಯಾತನ ಇರುತ್ತೋ ಯಾತ ಹಾಕಿ ತೋರಿಸ್ತೀನಿ ತಡಿ ಮಾಮ ಅಂತೈತೆ. ಯಾತ ಏನ ತಡಿ.
ಬಾರ ಮರಿಯ, ನಾವು ಜಲ್ದ ಆಸ್ಪತ್ರೆಗೆ ಹೋಗ್ಬೇಕು. ನನಗೆ ಕಾಲು ನೋಯ್ತೈತೆ ಅಂತ ನಾನು ಇದ್ದೀನಿ. ಬಾ, ಕಾಲು ನೋಯ್ತೈತೆ ನನಗೆ, ಉರಿ ಉರಿ ಹೊಡ್ತಾ ತಡ್ಕೊಂಬಕ್ಕಾಗ್ತಿಲ್ಲ. ಆಸ್ಪತ್ರೆಗೆ ಹೋಗೋಣ ಬಾ, ಜಲ್ದಿ ಬಾ. ಏ, ನಿನ್ನ ಫೋನ್ನಾಗ ಹಾಕಿ ತೋರ್ಸೋಳು, ಆಮೇಲೆ ತೋರಿಸ್ಮಂತ ತಡಿಯೇ. ಯಾಕೆ ನಿನ್ನ ಬಂಡವಾಳ ಎಲ್ಲ ಬೈಲಾಗ್ಬಿಡುತ್ತೆ ಅಂತ ಹೇಳಿ ಭಯ ಶುರುವಾಗೈತೇನೆ. ನಿಂತ್ಕೊಳ್ಳಿ ಮುಚ್ಕೊಂಡು ಒಂದು 5 ನಿಮಿಷ. ಆ ಹುಡುಗರು ನೈ ಅನ್ಸೋದು ಗೊತ್ತಾಗ್ಲಿ ಬಸಣ್ಣ ಮಾಮಗೆ. ಹಾಂ, ಆ ಬಸಣ್ಣ ಮಾಮ ಇದ್ದಾಗ ಒಂದು ಅವತಾರ ಆಡ್ತೀಯ, ಬಸಣ್ಣ ಮಾಮ ಹೋದಾಗ ಒಂಥರ ಅವತಾರ ಆಡ್ತೀಯಲ್ಲ, ನಿನ್ನ ಬಂಡವಾಳ ಎಲ್ಲ ಬೈಲ್ ಮಾಡ್ತೀನಿ ಇವತ್ತು ನಾನು. ಸೌಟೆ ಸೌಟೆ ಹಿಂಡಿಕ್ಬಿಡ್ತೀನಿ. ಹಾಂ, ಇಲ್ಲಿ ನೋಡಿನಿ, ನಿಮ್ಮಪ್ಪ ಇನ್ನೂ ಕೇಳಲ್ಲ, ಯಾವನ್ನು ಕೇಳಲ್ಲ, ಸೌಟೆ ಎಲ್ಲ ಹಿಂಡಿಕ್ಬಿಡ್ತೀನಿ. ನೀನು ಮುಚ್ಕೊಂಡು ಇದ್ರೆ ಸರಿ. ಓ, ಏನಂತ ತಿಳ್ಕೊಬಿಟ್ಟಿದ್ಯಾ ನೀನು? ಹಾಂ, ನಿಮ್ಮಪ್ಪ ಇಂತಾಗೆ ಹೇಳ್ಬೇಡ್ರಿ ಹೇಳ್ಬೇಡ್ರಿ ಅಂತ ಈಸ್ ದಿನ ಎದುರಿಸಿದ್ರೆ ಎದ್ರಿಕೆ ಅಂತ ಇದ್ರಿ, ಇವಾಗ ಎದ್ರಿಕೆ ಅಂದಂಗೆ ಇಲ್ಲ ದವ್ ಥರ ಆಡ್ತಾ ಇರ. ಹಾಂ, ಎದ್ರಿಕೆ ಅಂಬ್ಲಿಲ್ಲ ಅಂದರೆ ಏನಿಲ್ಲ ನೋಡು. ಹಾಂ, ಹಿಂಗೆ ಹಿಂಡಿಕ್ಬಿಡ್ತೀನಿ ಸೌಟೆನ ನೋಡು. ಒಂದು ಏಟ್ ಒಯ್ಯಲ್ಲ ನಿನ್ನ ಹೆಂಡ್ತಿ, ಬೈಯಲ್ಲ ಅಂತ ಹೇಳಿ ಹೇಳ್ತೀಯಲ್ಲ, ಇಲ್ಲಿ ನೋಡಲ್ಲಿ ಪಾತ್ರೆ ತೊಳಿತಿರೋ ಹುಡುಗಿನ ಜಾಡ್ಸಿ ಹೊಡಿತಾಳಲ್ಲ, ಎಷ್ಟು ಇರಬೇಡ ಅವಳಿಗೆ. ಹಾಂ, ಕಾಲಾಗಿ ಆ ಹುಡುಗಿ ಕಸ ಮೊಸರು ಎಲ್ಲ ಮಾಡ್ತು, ನಾನು ಅದನ್ನೆಲ್ಲ ವಿಡಿಯೋ ಮಾಡ್ಕೊಂಡಿದ್ದೀನಿ. ಬಂದು ಕೂದಲೇ ಇಟ್ಕೊಂಡು ಒಯ್ತಾಳಲ್ಲ, ಎಷ್ಟು ಇರಬೇಡ ಅವಳಿಗೆ. ಅವಳಿಗೆ ಉರಿ ಹೊಡ್ತಾ ಆಗ್ತಾ ಇರೋದಕ್ಕೆ ಆ ಹುಡುಗರ ಮೇಲೆ ತೋರಿಸ್ತಾ ಇದ್ದಾಳೆ ಅದನ್ನ ಸಿಟ್ಟ. ಅಲ್ಲ, ಇವಳು ಬೊಲ್ತಿರೋ ಚರ್ಮಕ್ಕೆ ಇಕ್ಕೊಂಡಿರೋದ್ಕೇನೆ ಇಷ್ಟೊಂದು, ಆ ಹುಡುಗರ್ಗೆ ಎಳೆ ಚರ್ಮಕ್ಕೆ ಇಕ್ಕಿದ್ರೇನೆ ಇನ್ನೆಷ್ಟು ಉರಿ ಹೊಡ್ತಾ ಆಗಿರ್ಬೋದು, ಅವು ಇನ್ನೆಷ್ಟು ಬಡ್ಕೋಬೇಕಾಗಿತ್ತು. ಸಣ್ಣ ಮಕ್ಕಳು ಚರ್ಮ, ಹಾಂ, ಎಳೆ ಚರ್ಮ ಬೇರೆ. ಹಾಂ, ಇವಳೇನೆ ದೊಡ್ಡ ಬಲ್ತು ಕೊಳ್ಳಾಗಿರೋಳಿಗೇನೆ ಇಕ್ಕಿರೋದ್ಕೇನೆ ಹಿಂಗೆ ಆಡ್ತಾ ಇದ್ದಾಳೆ, ಉರಿ ಹೊಡ್ತಾ ಉರಿ ಹೊಡ್ತಾ ಅಂತ ನನಗೆ ಇದು ಬಂದಿಲ್ಲ ಅಂತಾಳೆ. ಆ ಹುಡುಗರಿಗೆ ಇಕ್ಕಿದ್ರೆ ಹೆಂಗಾಗೋದು ಹೇಳು ಮಾಮ, ಸ್ವಲ್ಪ ಯೋಚನೆ ಮಾಡು. ಇಕ್ಕಿದ್ರೆ ಗೊತ್ತಾಗೋದು ನಿಮ್ಗೆ. ಇಕ್ಕಾರ ಅಂತ ತಂದೆ ನನಗೆ ಕಿತ್ಕೊಂಡು ಇಕ್ಬಿಟ್ರಿ. ಹಾಂ, ಏನು ತಳಿನಂತ ನೈದಾನಲ್ಲ ಇವನು, ಕಿತ್ಕೊಂಡು ಇಕ್ಬಿಟ್ಟ. ಇಲ್ಲಿ ನೋಡಿಲ್ಲ, ಇನ್ನೊಂದ್ಸತಿ ಏನಾನ ನಿಮ್ಮ ಅಪ್ಪ ಇಂತ ಯಾವ ಥರ ಹೇಳೋದಾಗ್ಲಿ ಮಾಡಿದ್ರೆ ನಿನ್ನ ಸೌಟೆ ಹಿಂಡಿಕ್ಬಿಡ್ತೀನಿ. ಹ್ಞೂ, ಅಲ್ಕ ಮುಂಡೇರ. ಓ, ಅವತಾರ ಆಡ್ತೀರಾ ಇಲ್ಲಿ? ಹೇಳ್ದಂಗೆ ಕೇಳು. ತಿಕ್ಕೆ ಮೊಸರೆ, ತಿಕ್ಕೆ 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 ಮೊಸರೇನಾ? ಏ ರುಕಮ್ಮ, ನೋಡೆ, ಇವಳು ಯಾತೆ ಹಾಕಿ ತೋರಿಸ್ತಾಳೆ ಫೋನ್ನಾಗೆಲ್ಲನ ಬೈದಿರೋದ್ನೆಲ್ಲನ. ಅಲ್ಲ, ಏನೋ ಬೈತಿದ್ದೀನಿ ಸಿಟ್ನಾಗೆ, ನನಗೆ ಉರಿ ಹೊಡ್ತಕ್ಕೆ ತಡ್ಕಂದಾಗಕ್ಕೆ ಏನಾನ ನಾನು ಅದಕ್ಕೆ ಬೈದಿದ್ದೀನಿ ಬಿಡು. ಅದನ್ನೆಲ್ಲ ನಮ್ಮ ಅಯ್ಯಪ್ಪಂತ ಯಾಕೆ ಹಾಕಿ ತೋರಿಸ್ತೀಯ ಬಿಡೆ. ಹ್ಞೂ, ಮತ್ತೆ ಬಸಣ್ಣ ಮಾಮಂತಾಗೆ ಮತ್ತೆ ಹಾಕಿ ತೋರ್ಸೋದು, ಯಾಕಂದರೆ ಬಸಣ್ಣ ಮಾಮಂತಾಗ ಇಲ್ಲದ್ದೆಲ್ಲ ಹೇಳಿದ್ಯಾ, ಹುಡುಗರು ನನಗೆ ಕಸ ಹೊಡ್ಕೊಟ್ಟಿಲ್ಲ, ಮೊಸರು ತೊಳ್ಕೊಟ್ಟಿಲ್ಲ ಅಂತ. ಮತ್ತೆ ಕೆಲಸ ಯಾರೇ ಮಾಡಿರು, ನೀನು ನಿನ್ನ ಮಗಳು ಮಾಡಿರೇನೆ? ಆ ಹುಡುಗಿ ಎಷ್ಟೊಂದು ಪಾತ್ರೆಗಳಿದ್ವು, ಎಲ್ಲ ತೊಳೆದು ಎಲ್ಲ ಕಸ ಮೊಸರು ಮಾಡಿ ಬಂದು ಒಂದು 5 ನಿಮಿಷ ನೆಮ್ಮದಿ ಕುಕ್ಕಣೈತಿ. ಆ ಹುಡುಗ ನೀರು ತಂದೋಯ್ತು, ಅವಳು ಮೊಸರು ತಿಕ್ತಾಳೆ. ಹ್ಞೂ, ತಲಾಕೆ ಅವು ಅಕ್ಕ ತಮ್ಮ ಇಬ್ಬರು ಎಂತ ಸನ ಕನ್ಸರಿಸ್ಕೊಂಡು ಬದುಕು ಮಾಡ್ತಾ ಇದ್ದಾರೆ. ಮತ್ತು ಆ ಹುಡುಗರನ್ನ ಬಸಣ್ಣ ಮಾಮಗೆ ಇಲ್ಲದ್ದೆಲ್ಲ ಹೇಳ್ಕೊಟ್ಟು ಒದ್ದಿಸ್ತೀಯಲ್ಲ, ಎಷ್ಟಿರಬೇಡ.
ಬರ್ಲಿ ತಡಿ, ನಿಮ್ಮ ಅಪ್ಪಯ್ಯ ಬರ್ಲಿ, ಒಂದ್ರ ಕೆರಡು ಬೆರೆಸ್ಕೊಂಡು ಹೇಳು, ನಿಮ್ಮನ್ನು ಒದ್ದಿಸ್ಲಿಲ್ಲ ಕೇಳು. ಬರ್ಲಿ ತಡಿ, ನಿಮ್ಮ ಅಪ್ಪಯ್ಯ ಬರ್ಲಿ ಲೌಡಿ. ನಿಮ್ಮ ಅಪ್ಪ ಇಲ್ಲದ್ದೆಲ್ಲ ಪಿಟಿಂಗ್ ಇಕ್ಕಿ ನಿಮ್ಮನ್ನು ಒದ್ದಿಸ್ಲಿಲ್ಲ ಅಂದರೆ ಕೇಳಿ. ಓ, ಏನಂತ ತಿಳ್ಕೊಬಿಟ್ಟಿದ್ಯಾ? ಏಯ್, ನಾನಿಪ್ಪಟ್ಟು ರಾತ್ರಿ ಎತ್ಕೊಳ್ಳೆ ಹಾಕ ತಿಂಡಿ ಹಾಕ್ಕೊಡಲ್ಲ. ಇಷ್ಟು ದಿನ ರಾತ್ರಿ ಎತ್ಕೊಳ್ಳಿ ತಿಂದ್ರೂ ಸುಮ್ಮನಿರ್ತಿದ್ರಿ. ಹಾಂ, ಇವಾಗ ಅವು ಥರ ಆಡ್ತೀರಾ? ಹಾಂ, ಯಾರೋ ಹೇಳ್ಕೊಟ್ರು ಅಂತೇಳಿ ಎದೆದ್ರಿ ಮಾತಾಡೋದು ಹಂಗೆಲ್ಲ ಮಾಡ್ತೀರಾ? ಏನಿಲ್ಲ, ಸೌಟೆ ಹಿಂಡಿಕ್ಬಿಡ್ತೀನಿ. ಅಲ್ಲ, ಹುಡುಗಿ ಕೆನ್ನೆ ಹಂಗೇನೇನೆ ಹಿಂಡಿಕ್ಕದು? ಚಡಮ್ಮ, ನಿನ್ಗೂ ಒಬ್ಳು ಮಗಳಿದ್ದಾಳೆ ಕಣೆ, ಹಿಂಗೆ ಮಾಡಬಾರ್ದು.
ಅಲ್ಲ, ಅಂತಾಗೆ ಮತ್ತು ಇವಳು ನಾನೊಂದು ಡೇಟ್ ಒಯ್ಯಲ್ಲ ಬೊಯ್ಯಲ್ಲ ಅಂತ ಹೇಳ್ತಿದ್ಲು. ಅದೆಲ್ಲ ಬರೀ ಬೂಸಿ, ಬರೀ ಬೂಸಿ. ಇದು ಸುಳ್ಳು ಚಿಕ್ಕಮ್ಮ. ಹ್ಞೂ, ಬರೀ ಸುಳ್ಳು ಹೇಳುತ್ತೆ, ಬರೀ ಸುಳ್ಳು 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 ಬುರ್ಕಿ, ಸುಳ್ಳು ಬುರ್ಕಿ ಚಿಕ್ಕಮ್ಮ.
ಇವಾಗಲೂ ಅಲ್ಲ ಕಣಪ್ಪ, ಯಾವಾಗಿಂದಲೂ ಅಷ್ಟೇ. ನಮಗೆ ಹೇಳ್ಕೊಂಬಕ್ ಧೈರ್ಯ ಇಲ್ಲ. ಹೇಳಿದ್ರೆ ಸಾಯಂಕಾಲಕ್ಕೆ ಮುದ್ದಿಲ್ದಂಗೆ ಆಗುತ್ತೆ, ನನ್ನ ತಮ್ಮಗೆ ಹೊಟ್ಟೆ ಸೀತೈತೆ, ಅವನಿಗೆ ಯಾತು ಇಲ್ದಂಗೆ ಆಗುತ್ತೆ ಅಂತ ಹೇಳಿ ಹೆದ್ರಿಕೊಂಡು ಹೆದ್ರಿಕೊಂಡು ಸುಮ್ಮನಾಗಿದ್ವಿ. ಎಷ್ಟು ದಿವಸ ಯಾತು ಹೇಳಿಲ್ಲ. ಇವಾಗ ನಮಗೆ ಒಂಥರ ಧೈರ್ಯ ಬಂತು. ನಾವು ಎಷ್ಟು ದಿವಸ ಸಣ್ಣರಿದ್ರಲ್ಲ, ನಮಗೆ ಯಾತು ಗೊತ್ತಾಗ್ತಿರ್ಲಿಲ್ಲ, ಹೇಳ್ತಿರ್ಲಿಲ್ಲ. ಇವಾಗ ಇವಾಗ ನಮ್ಗೆ ಗೊತ್ತಾಗುತ್ತೆ, ಹೇಳ್ಬೇಕು ನಮ್ಮ ಅಪ್ಪ ಐತೆ ಅನಿಸುತ್ತೆ. ಎಷ್ಟು ಅನ್ಸುತ್ತೆ ಈ ಚಿಕ್ಕಮ್ಮ. ನೀನು ಇದ್ದಾಗ ಮಾತ್ರ ಎಷ್ಟು ಚೆನ್ನಾಗಿ ಮಾತಾಡ್ಸೋದು, ಉಂಬಕ್ಕೆ ಇಕ್ಕದ್ರಂಗೆ ಇಕ್ಕೋದು, ಯಾತನ ಕೊಡೋದ್ರಂಗೆ ಕೊಡೋದು. ಹೆಂಗೆ ಮಾಡುತ್ತೆ ನೀನು ಅಲ್ತಕ್ಕೆ ಹೋಗ್ತಿದ್ದಂಗೆನೆ ನಮಗೆ ಏನಿಲ್ಲ ಕಣಪ್ಪ. ತಿಂಡಿ ಹಾಕ್ಯಂಡು ತಿಂಬಕ್ಕೆ ಬಿಡಲ್ಲ ಗೊತ್ತೇ ನಮಗೆ ತಿಂಡಿ ಮಾಡಿರೆ ಅಷ್ಟು ಅನ್ಸುತ್ತೆ. ಏಯ್ ಏಯ್ ಏಯ್, ಮುಚ್ಚ ಬಾಯಿ, ಮುಚ್ಚ ಮುಚ್ಚ.
ನೀನು ಮುಚ್ಕೊಂಡು ನಿಂತ್ಕ, ನೀನು ಮುಚ್ಕೊಂಡು ನಿಂತ್ಕೋಬೇಕು. ಮುಚ್ಕೊಂಡು ನೀನು ನಿಂತ್ಕ, ಮಾತಾಡಬೇಡ ಅಷ್ಟೇ. ಹ್ಞೂ, ಫಸ್ಟ್ ಅದು ಒಟ್ಟು ಕೇಳಿಸಿ ಒತ್ತಕ ಸುಮ್ಮನಿರೋದು ಕಲಿ.
ಅಡಿಯ ಕಸನ ಬಕ್ಕೆಂಡು ಅಡಿಯ ಹೇಳ್ತೀನಿ. ಅಚ್ಚುಕಟ್ಟಾಗಿ ಹೊಡೆದ್ರೆ ಸರಿ. ಹ್ಞೂ, ಮುಸ್ರೆ ತಿಕ್ಕೆ, ಅಚ್ಚುಕಟ್ಟಾಗೆ ತಿಕ್ಕೆ. ನೋಡು, ಇದು ಕಸ ಮುಸ್ರೆ ಮಾಡಬೇಕಾಗಿರೋದು. ಕಸ ಮುಸ್ರೆ ಹುಡುಗಿ ಹೊರಗೆ ತೊಳಿತಾ ಐತೆ, ಕಸ ಹೊಡಿತಾ ಐತೆ. ಬೊಕ್ಕೆ ನಡಿ ಅಂತ ಹೊಡೆದು ಹೊಡಿತಾಳಲ್ಲ ಯಮ್ಮ. ಮತ್ತು ಹುಡುಗಿ ಎದುರಿಗೆ ತಿರ್ಕೊಂಡು ಮಾತಾಡ್ದಂಗಿರುತ್ತಾ, ನಮ್ದಂಗಿರುತ್ತಾ? ಅವ್ರು ಎಷ್ಟಂತ ಹೊಡಿಸ್ಕೊಂತಾರೆ ಬಸಣ್ಣ ಮಾಮ, ಹೇಳು. ಹಾಂ, ನೀನು ಆ ಹುಡುಗರಿಗೆ, ಆ ಹುಡುಗರ ಮಕ ನೋಡ್ಬೇಕೆ ಹೊರ್ತು ಇವಳು ಎಣ್ಣೆ ಹೆಂಡ್ತಿಯಾಗಿ ಬಂದಿರೋಳ ಮಕ ನೋಡಬಾರ್ದು. ನೋಡಬೇಕು, ಅವಳು ಇವತ್ತು ಮುಖ್ಯ. ಆದರೆ ಇಂಥ ನೀಚಿನ ಯಾವತ್ತೂ ನಂಬಾರ್ದು. ಥೂ, ಒಳ್ಳೆವಳಲ್ಲ ಇವಳು, ಮನ್ಸು ಕಟಕ ಮನ್ಸು. ಥೂ, ನಿಜ ಇವಳ ಮನಸ್ಸು ಹಿಂಗೆ ಅಂದರೆ ಯಪ್ಪ ದೇವ್ರೆ, ಈ ಅವಳಿಗೆ ಎಷ್ಟು ಕ್ರೂರವಾಗೈತೋ ಏನೋ ಅವಳ ಮನಸ್ಸು. ಅವಳ ಮಕ್ಕಳ ಮೇಲೆ ಇಷ್ಟೊಂದು ಇದು ಮಾಡ್ತಾಳಲ್ಲ ಅವಳು. ಕಾಸಿ ಬರೆ ಹೇಳ್ದಿದ್ರೆ ಗೊತ್ತಾಗೋದು ಲಂಬಡಿ ನಿನಗೆ. ತಡಿಯ, ನಿಮ್ಮ ಅಪ್ಪ ಬರಲಿ, ತಡಿಯ, ನಿಮ್ಮ ಅಪ್ಪ ಬರಲಿ, ಈಗಲಾಗ್ಲ ಬರ್ತಾನೆ ನಿಮ್ಮ ಅಪ್ಪಯ್ಯ, ಹೇಳ್ತೀನಿ. ನಿಮ್ಮ ಅಪ್ಪ ಇಂತಾಗ ಎಲ್ಲ ಹೇಳಿ ನಾನು ನೋಡು, ಫಿಟ್ಟಿಂಗಿಗೆ ನಿಮ್ಮನ್ನು ಸರ್ ಸರಿಯಾಗಿ ಒದ್ದಿಸಿ ಕಾಲು ಮುರಿಕ್ ಮೂಲೆ ಕುಂಡ್ರಸು ಅಂತ ಹೇಳ್ತೀನಿ. ಎಡ ಮಟ್ಟಕ್ಕೆ ತಾಂಡು ಒದ್ದು ಮೂಲೆ ಕುಂಡ್ರಸಪ್ಪ ಅಂತೀನಿ. ನೀವು ಇದ್ದೇನಾಗಬೇಕಾಗೈತಿ ಲೇ, ನೀನೇನಾಗಬೇಕಾಯ್ತು, ನಿನಗೂ ಒದ್ದಿಸ್ತೀನಿ ತಡಿಯೋ. ನನ್ನ ಮಗನೇ, ಬರೀ ಏನು ಹಂಗೆ ನಂತಗಳು ಕಿತ್ಕೊಂಡು ಇಕ್ಬಿಟ್ಟ, ಎಂಥ ವರ್ಷಾಗ ಇದ್ದಾನೆ. ನೋಡಕ್ಕೆ ಹಂಗೇನೆ ಏಟ್ ಏಟಿದ್ರು ಕುಂಬಳಕಾಯಿ ಇದ್ದಂಗೆ ಇದ್ದಾನೆ ಅಂತ ನನ್ನೇ ಕಿತ್ಕೊಂಡು ಇಕ್ಬಿಟ್ನಲ್ಲ, ಎಷ್ಟು ಸೊಕ್ಟಾಗಿರಬೇಡ ಇಬ್ರು. ನನಗೆ ತಿರುವಿಕ್ಬಿಟ್ರು ಅದನ್ನು. ಕಾಸ್ಕೊಂಬಂದು ಸರಿಯಾಗಿ ಎಳೆಯೋಣ ಅಂತ ಕಾಸ್ಕೊಂಬಂದಿದ್ದೆ, ನನಗೆ ಇಕ್ಕಿರಲ್ಲ ನೀವು.
ನೋಡಪ್ಪ, ನಿನ್ನ ಹೆಂಡ್ತಿ ಒಯ್ಯಲ್ಲ, ಒಂದು ಮಾತು ಬೈಯಲ್ಲ, ಹಾಂ, ಎಂತ ಚೆನ್ನಾಗಿ ನೋಡ್ಕೊಂತಾಳೆ. ನನ್ನ ಮಕ್ಕಳು ಅಂತಲೇ ನೋಡ್ಕೊಂತಾಳೆ ಅವಳು. ಹಾಂ, ನನ್ನ ಮಕ್ಕಳು ಅಂತಲೇ ನಾನು ನೋಡ್ಕೊಂತೀನಿ. ಹಾಂ, ನನ್ನ ಮಗಳಿಗೆ ಅನ್ಯಾಯ ಮಾಡಿರು ಅವ್ರಿಗೆ ಅನ್ಯಾಯ ಮಾಡಲ್ಲ ಅಂತ ಹೇಳ್ತಾಳಲ್ಲ ನಿನ್ನ ಮಗಳು, ನಿನ್ನ ಹೆಂಡ್ತಿ. ಅಲ್ಲ, ನಿನ್ನ ಮಗಳಿಗೆ ಎಷ್ಟು ಹಿಂಸೆ ಕೊಟ್ಟಿರ್ಬೇಡ, ಯೋಚನೆ ಮಾಡು. ಆ ಹುಡುಗಿ ಹೇಳ್ಕೆ ಮಕ್ಕ ಅಲ್ಲಿ ಬಿಡೋಕ್ಕಾಗಲ್ಲ. ಅವಾಗಂತ ಸಣ್ಣ ಹುಡುಗರು ಗೊತ್ತಾಗ್ತಿರ್ಲಿಲ್ಲ. ಈಗ ಅವು ಬುದ್ಧಿ ಬಂದಂಗೆ ಬುದ್ಧಿ ಬಂದಂಗೆ ಯಾತ ಕೇಳಲ್ಲ ಅಲ್ಲೇನು. ಎದೆದ್ರಿ ಮಾತಾಡ್ತಾಳೆ ಮತ್ತೆ ಎಷ್ಟು ಅನ್ನೋ ಗೋಳೈಕೊಂಡ್ರೆ ಹಿಂಗೆ ಮತ್ತಾಗೋದು. ಅಯ್ಯೋ ದೇವ್ರೇ, ಇವಳೆಲ್ಲ ವೀಡಿಯೋ ಮಾಡ್ಕೊಂಡು ತೋರಿಸ್ತಾ ಇದ್ದಾಳಪ್ಪ. ಅಯ್ಯೋ, ಅಲ್ಲ ಇವಳಿಗೆ ಯಾಕೆ ಬುದ್ಧಿ ಇಲ್ಲಪ್ಪ? ಅಲ್ಲ ಯಾಕೆ ಇವಳು? ಅಯ್ಯೋ ಯಪ್ಪ ದೇವ್ರೇ, ಹೆಂಗೆ ಮಾಡೋಣ ಇವಾಗ? ನಮ್ಮ ಅಯ್ಯಪ್ಪಗೆ ಯಾಕೆ ಹೇಳೋಣ ನಾನು? ಇವಾಗ ಯಾಕೆ ಹೇಳೋಣಪ್ಪ? ಅಮ್ಮಂಗಾಗೈತೆ ನಮ್ಮ ಅಯ್ಯಪ್ಪಗೆ. ಇವಾಗ ಏನು ಹೇಳೋಣ, ಯಾಕೆ ಮಾತಾಡೋಣ ಅನ್ನಿಸ್ತೈತೆ. ನಾವು ಚೌಡಮ್ಮ ಇಷ್ಟು ದಿನ ಚೆನ್ನಾಗಿ ನೋಡ್ಕೊಂತಾಳೆ ಅಂತಕೊಂತಿದ್ವಿ. ನಾನು ಯಾವ್ದ್ರಾಗೂ ಕಮ್ಮಿ ಮಾಡಿಲ್ಲ, ಯಾವ್ದ್ರಾಗೂ ಕಮ್ಮಿ ಮಾಡಿಲ್ಲ ಅಂಬಳು. ಮಾತೆತ್ತಿ ನಾನು ಯಾವ್ದ್ರಾಗ ಕಮ್ಮಿ ಮಾಡಿಲ್ಲ. ತಿಂಡಿ ತಿಂದರೆ ಹ್ಞೂ ಆ ಹುಡುಗರಿಗೂ ಬಿಸಿ ಬಿಸಿದು ಹಾಕ್ಕೊಟ್ಟೆ ಅಂಬಳು. ಆ ಹುಡುಗರು ಪಾಪ ಸ್ಕೂಲಾಗ ಉಮ್ತಿದ್ವಂತ ಅಟ್ ತುಂಬ ನುಂಬಾಕೆ ಇಕ್ತಿರ್ಲಿಲ್ಲಂತೆ. ಇಂಥವು ಯಾತಕ್ಕೆ ಮಾಡ್ತಿ ಚೌಡಮ್ಮ ನೀನು? ಏ ಹೇಳು, ಆ ಹುಡುಗರಿಗೆ ಏನು ಮಾಡ್ತಾವೆ ಹೇಳು? ಹ್ಞೂ, ಅವ್ರಮ್ಮನ ಕಳ್ಕೊಂಡು ಇಷ್ಟು ಅವು ಒಯ್ ಅಂತವೆ ಅಂತ ಮಕ್ಕಳು ನಾನು ನೋಡ್ಕೊಂಡ್ರೆ ನಿನಗೆ ಒಳ್ಳೇದಾಗುತ್ತೆ ಕಣೆ. ಹ್ಞೂ, ಒಳ್ಳೇದಾಗಲ್ಲ. ಅವಳು ಅವಳ ಮಗಳು ಅಷ್ಟೇ ಚೆನ್ನಾಗಿರ್ಬೇಕು. ರಾಗಿ ಬಿಸ್ಕತ್ತಾರ ಮಗಳೊಬ್ಳು ತಿನ್ನಬೇಕು, ಇವ್ರು ಯಾವ ತಿಮ್ಮಂಗಿಲ್ಲ. ಎಲ್ಲ ತಿಂಡಿ ಪಂಡಿ ಇಡ್ಲಿ ಪಲಾವು ಮಾಡಿರೋದೆಲ್ಲ ಅವಳ ಮಗಳೊಬ್ಳೇ ತಿನ್ನಬೇಕು. ಇವರೆಲ್ಲ ರಾತ್ರಿ ಅನ್ನ ಸಾರು ಉಣ್ಬೇಕು. ದೊಡ್ಡವ್ರಿಗಾದ್ರೆ ಬಿಡಪ್ಪ ಅನ್ಬೋದಾಗಿತ್ತಲ್ಲ. ಸಣ್ಣ ಹುಡುಗರು ಎದುರಿಗೆ ಆ ಹುಡ್ಗಿಗೆ ತಿಂಡಿ ಮಾಡಿಕೊಟ್ರು ಇವ್ರಿಗೆ ಮಾಡ್ಕೊಡ್ಲಿಲ್ಲ ಅಂದ್ರೆ ಎಷ್ಟು ಇವ್ರಿಗೆ ಅನ್ಸುತ್ತೆ ಹೇಳು? ಎಷ್ಟು ತಿನ್ನಬೇಕು ಅನ್ಸುತ್ತೆ ಪಾಪ. ಹಾಂ, ಎಷ್ಟು ಒಯ್ ಅನ್ಸಿದಾಳೆ ಅಂತ ನನಗೆ ಗೊತ್ತು, ನಾನು ನೋಡಿದ್ದೀನಿ ಕಣ್ಣಿಂದಲ್ಲ. ಅದಕ್ಕೆ ಮತ್ತೆ ಬಸಣ್ಣ ಮಾಮ ನಿನಗೆ ಗೊತ್ತಾಗ್ಲಿ ಅಂತ ವಿಡಿಯೋ ಮಾಡಿ ತೋರಿಸ್ತಾ ಇರೋದು.
ಸರಿ ಆಯ್ತು ಬಿಡಮ್ಮ. ಇವಳು ಹೇಳೋದು ನೋಡಿದ್ರೆ, ಇವಳು ಮಾತಾಡೋದು ನೋಡಿದರೆ ಎಷ್ಟು ಏನು ಹೇಳಪ್ಪ ನನ್ನ ಮಕ್ಕಳು ನಮ್ಮಂಗೆ ಆಗ್ತೈತಿ. ಹ್ಞೂ, ಲಾವಣಿ ಮುಂಡೆ, ನಾನು ಏನೋ ಅಂದ್ಕೊಂಡಿದ್ದೆ, ನಾನು ಏನೋ ಬಿಡತ್ತತ್ಲಾಗೆ ಅವಳು ಏನು ಹಂಗೆ ಮಾಡಲ್ಲ ನೋಡ್ಕೊಂತಾಳೆ ಅಂತ ತಿಳ್ಕೊಂಡಿದ್ದೆ. ಆದರೆ ಈ ಲಂಬಡಿ ಎಂತ ಮಾಡಕ್ಕೆ ನಿಂತ್ಕೊಂಡಿದ್ದಾಳೆ? ಹಾಂ, ನನಗೆ ಗೊತ್ತಿಲ್ದಂಗೆ ನನ್ನ ಮಗಳಿಗೆ ಇದು ಮಾಡಕ್ಕೆ ನಿಂತ್ಕೊಂಡವಳೇನು ಈ ಲೋಪರ್. ತಾಡಿ ತಾಡಿ ಐದವಳಿಗೆ ನೋಡ್ಕೊಂತೀನಿ ಬಿಡಮ್ಮ ಋತಮ್ಮ, ಇಪ್ಪಟ್ಟು ನೋಡ್ಕೊಂತೀನಿ ಬಿಡು. ನಾನೇನೋ ಬಿಡು ನೋಡ್ಕೊಂತಾಳೆ ನನ್ನ ಮಕ್ಕಳನ್ನ ಅಂತ ತಿಳ್ಕೊಂಡಿದ್ದೆ, ಆದರೆ ಇಂಥ ಲೋಪರ್ ಬುದ್ಧಿ ಐತೆ ಅಂತ ಗೊತ್ತಾಗಿರಲಿಲ್ಲ. ಹಾಂ, ಲೋಪರ್ ಬುದ್ಧಿ ಐತೆ ಅಂಬೋದು ಗೊತ್ತಾಗಿದ್ದರೆ ಇಷ್ಟೊತ್ತಿಗೆ ಆವಾಗಲೂ ಏನೋ ಮಾಡ್ತಿದ್ದೆ ನಾನು.
ಏನು ಹೇಳಬೇಕು, ಏನು ಮಾತಾಡಬೇಕು ಯಪ್ಪ, ನಮ್ಮ ಅಯ್ಯಪ್ಪ ನೋಡ್ತಾ ಇದ್ದಾನೆ, ಬೈವಾದಂಗೆ ಆಗ್ತೈತೆ. ಈಗ ನಾಳೆ ಪೀಜೋಗ್ಯಾವೆ. ಇವಾಗ ಏನು ಮಾಡ್ತಾಳೋ ಏನೋ, ಏನು ಹೇಳ್ತಾಳೋ ಏನೋ ಅಂತ ಹೇಳಿ ಅವಳಿಗೆ ಸ್ವಲ್ಪ ಭಯ ಐತಿ. ಈಗೆಲ್ಲ ಗೊತ್ತಾಯ್ತಲ್ಲ, ಇನ್ಮೇಲೆ ಇರೋದು ನೋಡ್ತಾ ಇರಿ. ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.